Hi, hello, good morning, happy Monday. ಇದು ಬಂದು ಒಂದು ಬೆಳಗಿನ ಪೂಜೆ, ಅಮಾವಾಸ್ಯೆ ಪೂಜೆ. ನಾನು ಹೊಸಲತ್ರ ನೋಡಿ ಅರ್ಶಿನ ಕುಂಕುಮ ಹಚ್ಬಿಟ್ಟು ನಿಂಬೆಹಣ್ಣಿಗೆ ದೃಷ್ಟಿಗೆ ಅಂತ ನಿಂಬೆಹಣ್ಣು ಕಟ್ ಮಾಡಿ ಇಟ್ಟಿದ್ದೀನಿ. ಇಲ್ಲಿ ಕೂಡ ಇಟ್ಟಿದ್ದೀನಿ, ಎಲ್ಲ ಸ್ಕಿಪ್ ಆಗಿಬಿಟ್ಟಿದೆ ಅನಿಸುತ್ತೆ. ದೇವ್ರ ಮನೆ ಹತ್ರ ಕೂಡ ಕಟ್ ಮಾಡಿ ಇಟ್ಟಿದ್ದೀನಿ. ಯಾಕೆಂದರೆ ಅಮಾವಾಸ್ಯೆ ಹುಣ್ಣಿಮೆ ದಿವಸ ನಿಂಬೆಹಣ್ಣು ದೃಷ್ಟಿ ಹೋಗುತ್ತೆ, ಮನೆಗೆ ಯಾವ ದೃಷ್ಟಿ ಆಗಬಾರ್ದು ಅನ್ನೋಕ್ಕೋಸ್ಕರ. ಇನ್ನು ನೋಡಿ ಮನೆಯಲ್ಲಿ ಅಮಾವಾಸ್ಯೆ ಪೂಜೆ ಕೂಡ ಈ ಥರ ಮಾಡಿದ್ದೀನಿ. ಸಿಂಪಲಾಗಿ ಮಾಡಿದ್ದೀನಿ ಪೂಜೆ ಕೂಡ ನಾನು ಮತ್ತು ತೋರಿಸ್ತೀನಿ. ಹುಣ್ಣಿಮೆ ಅಮಾವಾಸ್ಯೆ ದಿವಸ ಸ್ವಲ್ಪ ನಾವು ನೀಟಾಗಿ ಪೂಜೆ ಮಾಡಿಕೊಂಡ್ರೆ ಮನೆಗೆ ಕೂಡ ದೃಷ್ಟಿ ಆಗದಿರೋ ಥರ, ಸೊ ನಮಗೆ ದೇವ್ರು ಕಾಪಾಡ್ತಾರೆ ಅಂತಲೇ ಹೇಳ್ಬೋದು. ಇಲ್ಲಿ ಅಕ್ಕಪಕ್ಕದ ಕಡೆ ನಮ್ಮ ಮನೆ ಮೇಲೆ ತುಂಬ ದೃಷ್ಟಿ ಇದೆ ಅಂತಲೇ ಹೇಳ್ಬೋದು. ಹಾಗಾಗಿ ನಾನು ನಮ್ಮ ಮನೆಯವ್ರಿಗೂ ನನ್ನ ಮಗಳಿಗೂ ಕೂಡ ನಾನು ಸಮ್ಟೈಮ್ಸು ದೃಷ್ಟಿ ತೆಗಿತೀನಿ ಒಂದೊಂದು ಟೈಮು. ಹಾಗಾಗಿ ಸೊ ನಿಂಬೆಹಣ್ಣಿನಿಂದ ತುಂಬ ನಿಂಬೆಹಣ್ಣಿಗೆ ಒಂದು ಒಳ್ಳೆಯ ಶಕ್ತಿ ಇದೆ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ಶುಕ್ರವಾರ, ಮಂಗಳವಾರ ಅಥವಾ ಹುಣ್ಣಿಮೆ ಅಮಾವಾಸ್ಯೆ ದಿವಸ ನಿಂಬೆಹಣ್ಣು ಕಟ್ ಮಾಡಿಬಿಟ್ಟು ಅರಶಿನ ಕುಂಕುಮ ಇಟ್ಟು ಬಾಗಿಲಿಗೆ ಇಡೋದ್ರಿಂದ ನಮ್ಮ ಮನೆಗೆ ದೃಷ್ಟಿ ತಾಕೋದಿಲ್ಲ ಅಂತ ಹೇಳ್ತಾರೆ. ಪೂಜೆ ಎಲ್ಲ ಆಗಿತ್ತು ಮನೆಯಲ್ಲಿ. ನಾನು ಬ್ರೇಕ್ಫಾಸ್ಟ್ ನಿಮಗೆ ಶೇರ್ ಮಾಡ್ತಿಲ್ಲ, ಬ್ರೇಕ್ಫಾಸ್ಟ್ ಮಾಡಿದ್ದೆ. ಇದು ಬಂದು ನಿನ್ನೆ ಗ್ರೇಪ್ಸ್, ರೆಡ್ ಗ್ರೇಪ್ಸ್. ಇದು ಬಂದು ತುಂಬ ಕಾಸ್ಟ್ಲಿ, ಮೇ 500 ರುಪೀಸ್ ಅನಿಸುತ್ತೆ ಕೆಜಿ. ಹಸ್ಬೆಂಡ್ ತೊಗೊಂಬಂದಿದ್ರು. ಹಣ್ಣುಗಳು ಮಾತ್ರ ನಮ್ಮ ಮನೆಯವರು ದುಡ್ಡಿಗೆ ಯೋಚನೆ ಮಾಡಲ್ಲ, ಎಷ್ಟಂದರೆ ಎಷ್ಟು ಸಾವಿರ ಬೇಕಾದ್ರೆ ಕೊಟ್ಟು ತೊಗೊಬರ್ತಾರೆ, ಅಷ್ಟಿಷ್ಟ ಹಣ್ಣುಗಳು. ಸೊ ತುಂಬ ಚೆನ್ನಾಗಿತ್ತು ನೋಡಿ, ಒಳಗಡೆ ಎಷ್ಟು ಚೆನ್ನಾಗಿದೆ. ಒಂದು 5 ನಿಮಿಷ ಫ್ರಿಜ್ಜಲ್ಲಿ ಇಟ್ಬಿಟ್ಟು ತಿಂದರೆ ಸ್ವಲ್ಪ ತಣ್ಣಗೆ ಸ್ವೀಟ್ನೆಸ್ ಜಾಸ್ತಿ ಸಿಗುತ್ತೆ. ಆಪಲ್, ಗ್ರೇಪ್ಸ್, ವಾಟರ್ಮೆಲನ್ ಇವೆಲ್ಲ ಒಂದು 10 ನಿಮಿಷ ಇಟ್ಬಿಟ್ಟು ತಿಂದರೆ ಚೆನ್ನಾಗಿರುತ್ತೆ. ನನ್ನ ಮಗಳು ಕೊಡ್ತಾಯಿದ್ದೀನಿ ನೋಡಿ, ತುಂಬ ಇಷ್ಟ ಆಗುತ್ತೆ. ಈ ಥರ ಗ್ರೇಪ್ಸ್ ಅಂದರೆ ತುಂಬ ಇಷ್ಟ, ಹಣ್ಣುಗಳು ತುಂಬ ಇಷ್ಟ ನನ್ನ ಮಗಳಿಗೆ, ತಿಂತಾಳೆ, ನನಗೂ ಇಷ್ಟ. ನೋಡಿ ನಮ್ಮ ಗಿಡದ ಹೂವುಗಳು ಈ ಥರ ಇದೆ. ರೋಸ್ ಚೆನ್ನಾಗಿ ಬಿಡ್ತಾ ಇದೆ. ಇಲ್ಲಿ ಟೆರೆಸ್ ಮೇಲೆ ಸ್ವಲ್ಪ ಇಟ್ಟಿದ್ದೀವಿ, ಇಲ್ಲಿ ನಮ್ಮ ಬೆಡ್ರೂಮ್ ಕಡೆ ಸ್ವಲ್ಪ ಇಟ್ಟಿದ್ದೀವಿ. ಚೆನ್ನಾಗಿ ಬಿಸಿಲು ಬರುತ್ತೆ ಇಲ್ಲಿ. ಈ ವರ್ಷದ ಒಂದು ಅಮಾವಾಸ್ಯೆ ಡಿಸೆಂಬರಲ್ಲಿ ಕೊನೆಯ ಅಮಾವಾಸ್ಯೆ ಅಂತಲೇ ಹೇಳಬಹುದು. ಹೊಸ ವರ್ಷ ಎಲ್ಲರಿಗೂ ಒಂದು ಹೊಸ್ತನ ತರಲಿ, ಎಲ್ಲರಿಗೂ ಒಳ್ಳೇದು ಮಾಡಲಿ. ಹೊಸ ವರ್ಷದಿಂದ ಯಾರ್ಯಾರೆಲ್ಲ ಏನೆಲ್ಲ ಚೇಂಜ್ ಆಗ್ತೀರಾ, ಏನೆಲ್ಲ ಬದಲಾವಣೆ ಆಗ್ತೀರಾ ಅಂತ ಕೂಡ ಹೇಳಿ. ನಾವು ಕೂಡ ಬದಲಾವಣೆ ಆದರೆ ಹೊಸ ವರ್ಷಕ್ಕೆ ಏನು ಅಂತ ನಾನು ನಿಮ್ಮ ಮುಂದೆ ಶೇರ್ ಮಾಡ್ಕೋತೀನಿ. ಸೊ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೊಸಬರಾಗಿದ್ದರೆ. ನೋಡಿ ಇಷ್ಟು ಚೆನ್ನಾಗಿ ಬಿಟ್ಟಿದ್ದು ರೋಸ್, ನಂತರ ಹೈಬಿಸ್ಕಸ್ ಹೂವು, ದಾಸವಾಳ ಹೂವು ಪಿಂಕ್ ಇದೆ, ರೆಡ್ ಇದೆ, ನಂತರ ರೋಸ್ ಇದೆ. ದೇವ್ರಿಗೆ ಇಟ್ಟಾಗಂತೂ ತುಂಬ ಚೆನ್ನಾಗಿ ಕಾಣುತ್ತೆ ಗಿಡದ ಹೂವುಗಳು. ಟೀ ಮಾಡಿದ್ವಿ ನೋಡಿ, ಎಷ್ಟು ಚೆನ್ನಾಗಿ ಬಂತು, ಸಖತ್ ತಿಕ್ಕಾಗಿ ಬಂದಿತ್ತು ಟೀ. ಶನಿವಾರ ಭಾನುವಾರ ಅಷ್ಟೇ ಮಾಡೋದು ಟೀ, ಹಸ್ಬೆಂಡ್ ಇದ್ದರೆ ನಾನು ಒಬ್ಬಳೇ ಅಂದರೆ ಮಾಡೋಕೆ ಅಷ್ಟೊಂದು ಹೋಗೋದಿಲ್ಲ. ಸೊ ಚಳಿಗಾಲದಲ್ಲಷ್ಟೇ ಟೀ ಮಾಡೋದು, ಅದರ್ವೈಸ್ ನಾವು ಕೂಡ ತುಂಬ ಕಡಿಮೆ ಮಾಡಿದ್ದೀವಿ ಕಾಫಿ ಟೀ ಕುಡಿಯೋದು.
ಯಾರಿಗೆಲ್ಲ ಟೀ ಇಷ್ಟ ಅಂತ ಕಾಮೆಂಟ್ಸ್ ಮಾಡಿ. ಸೊ ನಂತರ ಐಸ್ ಕ್ರೀಮ್ ತಂದಿದ್ದರು. ನನ್ನ ಮಗಳಿಗೆ ವೆನ್ನಿಲಾ ಇಷ್ಟ, ನನಗೆ ಬಟರ್ ಸ್ಕಾಚ್ ಇಷ್ಟ. ಫ್ಯಾಮ್ಲಿ ಪ್ಯಾಕ್ ಇರ್ಬೋದು, ಈ ಥರ ಕೋನ್ ಇರ್ಬೋದು, ತುಂಬ ಇಷ್ಟಪಡ್ತೀನಿ. ಐಸ್ ಕ್ರೀಮ್ ಅಂದರೆ ಯಾವುದೇ ಕಾಲ, ಸಮ್ಮರ್, ವಿಂಟರ್, ಯಾವುದೇ ಸೀಸನ್ ಆಗಲಿ ನನಗೆ ತುಂಬ ಇಷ್ಟ. ಐಸ್ ಕ್ರೀಮ್ ತಿಂತಾ ಇರ್ತೀನಿ, ತುಂಬಾ ಖುಷಿ ಕೊಡುತ್ತೆ ನನಗೆ. ಈವನ್ ನಾವು ರೆಸ್ಟೋರೆಂಟ್ಗೆ ಹೋದರೂ ಕೂಡ ಅಷ್ಟೇ, ಕೊನೆಯಲ್ಲಿ ಐಸ್ ಕ್ರೀಮ್ ತಿಂದುಬಿಟ್ಟೇ ಬರೋದು. ಸೊ ನಿಮ್ಗೆ ಯಾರಿಗೆಲ್ಲ ಐಸ್ ಕ್ರೀಮ್ ಇಷ್ಟ ಅಂತ ಕೂಡ ಕಾಮೆಂಟ್ ಮಾಡಿ. ನೋಡಿ, ಕಿಚನ್ನು ನೈಟ್ ಹೊತ್ತು ನಾನು ಆಲ್ಮೋಸ್ಟ್ ಇದೇ ಥರನೇ ಕ್ಲೀನ್ ಮಾಡಿಬಿಡ್ತೀನಿ. ಬೆಳಗ್ಗೆ ಮತ್ತೆ ನನಗೆ ಈಸಿ ಆಗುತ್ತೆ ಅನ್ನೋಕ್ಕೋಸ್ಕರ ಕ್ಲೀನ್ ಮಾಡಿ ನಾನು ಮಲ್ಕೊಂಬಿಟ್ರೆ ಮತ್ತೆ ನೋಡಿ ಇವಾಗ ಏನು ಬಿಸಿ ಮಾಡಿ ಅನ್ನ ಸಾರು ಮಾಡ್ತಿದ್ದೀನಿ. ನಾನು ಆದಷ್ಟು ಬೆಳಗ್ಗೆ ಮಧ್ಯಾಹ್ನ ಅಷ್ಟೇ ಸಾಂಬಾರು ಮಾಡೋದು, ನೈಟ್ ಹೊತ್ತು ಮಾಡೋಕ್ಕೆ ಹೋಗೋಲ್ಲ. ಎರಡು ಹೊತ್ತಾಗೋ ಅಷ್ಟೇ ಮಾಡ್ತೀನಿ. ಬೆಳಗ್ಗೆ ಮಾಡಿದ್ರೆ ಅಥವಾ ಮಧ್ಯಾಹ್ನ ಮಾಡಿದ್ರೆ ಮಧ್ಯಾಹ್ನ ನೈಟ್ ಎರಡು ಹೊತ್ತಿಗಾಗುವಷ್ಟೇ ಮಾಡ್ತೀನಿ. ನೈಟು ಮಾಡೋ ಅಭ್ಯಾಸ ನನಗೆ ಇಲ್ಲವೇ ಇಲ್ಲ. ಹಾಗೆ ಸ್ವಲ್ಪ ಸ್ವಲ್ಪನೇ ಡೈಲಿ ಸಾಂಬಾರು ಮಾಡೋದು ನಾನು ಕಲ್ತ್ಕೊಂಡಿದ್ದೀನಿ, ಸ್ವಲ್ಪ ಸ್ವಲ್ಪ ಮಾಡೋದು ನನ್ನ ಮೂವರಿಗಾಗುವಷ್ಟು. ಸೊ ಕಿಚನ್ ಕ್ಲೀನಿಂಗ್ ಎಲ್ಲ ಆಗಿದೆ ನೋಡಿ. ಇದು ಕುಟ್ಟೋದೊಂದು ಸ್ವಲ್ಪ ರೈಸು ನೆನೆಸಿದ್ದೀನಿ ದೋಸೆ ಮಾಡೋಣ ಅಂತ. ಸ್ವಲ್ಪ ಅವಲಕ್ಕಿ ಹಾಕ್ಕೊಂಡ್ರೆ ದೋಸೆ ಸಖತ್ತಾಗಿ ಬರುತ್ತೆ, ದೋಸೆ ಇಡ್ಲಿಗೆಲ್ಲನೂ. ನನಗೆ ಈ ಥರ ಕೌಂಟರ್ ಟಾಪ್ ಇರಬೇಕು ಫ್ರೆಂಡ್ಸ್. ಈ ಥರ ಇದ್ದರೆ ಅಡುಗೆ ಮಾಡೋಕ್ಕೆ ತುಂಬ ಖುಷಿಯಿಂದ ಡಿಫ್ರೆಂಟ್ ಡಿಫ್ರೆಂಟಾಗಿ ಚಟ್ನಿ ಪುಡಿ, ಟೊಮೊಟೊ ಚಟ್ನಿ ಅವೆಲ್ಲ ಮಾಡೋಕ್ಕೆ ತುಂಬ ಇಂಟ್ರೆಸ್ಟ್ ಆಗುತ್ತೆ. ಸೊ ಈ ಥರ ಒಂದು ಡಿಸ್ಪೆನ್ಸರ್ ಇಟ್ಕೊಂಡ್ಬಿಟ್ರೆ ನಮಗೆ ಹ್ಯಾಂಡ್ ವಾಶ್ಗೆ, ಪಾತ್ರೆ ತೊಳೆಯೋಕ್ಕೆ, ಸಣ್ಣ ಪುಟ್ಟದಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ. ಪಾತ್ರೆ ಜೋಡಿಸ್ಬೇಕು, ಯಾಕೆಂದರೆ ಸ್ವಲ್ಪ ಇನ್ನೂ ವೆಟ್ಟಿದೆ, ಡ್ರೈ ಆದಮೇಲೆ ಜೋಡಿಸ್ತೀನಿ, ಅರೇಂಜ್ ಮಾಡ್ತೀನಿ. ಸೊ ಕಿಚನ್ ಕ್ಲೀನಿಂಗ್ ಎಲ್ಲ ಆದಮೇಲೆ ಬೇರೆ ಏನಾದರೂ ಕೆಲಸಗಳಿದ್ದರೆ ಮಾಡ್ಕೊಬೋದು. ನನಗೆ ಕಿಚನ್ ಕ್ಲೀನಿಂಗ್ ಒಂದು ಆಗಿಬಿಟ್ರೆ ಬೇರೆ ಕೆಲಸ ಎಲ್ಲ ಮಾಡೋಕ್ಕೆ ತುಂಬ ಖುಷಿ ಕೊಡುತ್ತೆ. ಅದೇ ನನಗೆ ತುಂಬ ಟೈಮ್ ತೊಗೊಳ್ಳೋದು ಕೌಂಟರ್ ಟಾಪ್ ಎಲ್ಲ ಕ್ಲೀನ್ ಮಾಡೋಕ್ಕೆ. ಕೆಲವರು ನಿಮ್ಮ ಯಾವುದು ಕೌಂಟರ್ ಟಾಪ್ ಅಂತ ಕೇಳಿದ್ರಿ. ಇದು ಬಂದು ಬ್ಲ್ಯಾಕ್ ಗ್ಯಾಲಕ್ಸಿ ಅಂತ 2 ಇಂಚಸ್ ಇದೆ ನಾವು ಹಾಕಿರೋದು ಕಲ್ಲು. ಸೊ ಸ್ಲ್ಯಾಬ್ ಅಂತಾರಲ್ವ ಇದು. ನಾ ಇಲ್ಲಿ ನೋಡಿ ಈ ಥರ ಹ್ಯಾಂಗ್ ಮಾಡಿದ್ದೀನಿ. ಸೌಟ್, ಪ್ಲೇಟ್ಸ್, ಫೋರ್ಕ್ ಎಲ್ಲ ಇಟ್ಕೊಳ್ಳೋಕ್ಕೆ ಹ್ಯಾಂಡಿಯಾಗಿರುತ್ತೆ, ನೈಫ್ ಎಲ್ಲನೂ, ಕತ್ತಿ ಎಲ್ಲನೂ ವೆಜಿಟೇಬಲ್ ಕಟ್ ಮಾಡೋಕ್ಕೆ ಅಂತ. ಇಲ್ಲಿ ಮೊದಲು ಡ್ರಾಯಲ್ಲಿ ಇಡ್ತಿದ್ದೆ, ಇವಾಗ ಕೈಗೆ ಎತ್ಕೋ ಥರ ನಾನು ಇಲ್ಲೇ ಪಕ್ಕದಲ್ಲೇ ಸ್ಟೋವ್ ಪಕ್ಕದಲ್ಲೇ ಇಟ್ಕೊಂಡಿದ್ದೀನಿ, ಸ್ವಲ್ಪ ಈಸಿಯಾಗಿರುತ್ತೆ ಅಂತ. ಒಂದು ಟೈಮ್ ಕೂಡ ಇಲ್ಲಿ ಇಟ್ಟಿದ್ದೀನಿ ನೋಡಿ, ವಾಚು ಅಡುಗೆ ಮಾಡ್ತಾ ನಾನು ಟೈಮ್ ನೋಡ್ಕೊಳ್ಳೋಕ್ಕೆ. ಎಷ್ಟೇ ಮೊಬೈಲ್ ಇದ್ರೂ ಒಂದು ಟೈಮ್ ಅಂತ ಇದ್ದರೆ ನಮಗೆ ನೋಡಿಕೊಂಡು ಬೇಗ ಬೇಗ ಅಡುಗೆ ಮಾಡ್ಕೊಬೋದು ಅಂತ. ಆಲ್ಮೋಸ್ಟ್ ನೋಡಿ ಕಿಚನ್ ಎಲ್ಲ ಕ್ಲೀನ್ ಮಾಡಿಬಿಟ್ರೆ ಬೆಳಗ್ಗೆ ಎದ್ದು ಏನಾದರೂ ಬೇರೆ ಬೇರೆ ತಿಂಡಿಗೆ ಮಾಡ್ಕೊಳ್ಳೋಕ್ಕೆಲ್ಲ ತುಂಬ ಈಸಿ.